ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದು ಓಮಿನಿ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದ್ರಿ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರ ಆರು ಅದ್ರಿ.
ಎರಡು ಸಾವಿರದ ಆರು. ಓನರು?
ಅದು ಐದು ಆಗ್ಯಾರ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಅವ್ರಿ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಏನಿಲ್ಲ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒಂದು ಲಕ್ಷ ಚೇಂಜ್ ಓಡಿ ಮೀಟ್ರ್ ಬಂದಾಗ್ಯದ ರೀ.
ಇಂಜಿನ್ ಕಂಡೀಷನ್ ಗಾಡಿ ಇದು?
ಎಲ್ಲ ಚಲೋ ಐತ್ರಿ.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಹದಿನಾಲ್ಕು ಹದಿನೈದು ಬರ್ತದೆ ರೀ.
ಹದಿನಾಲ್ಕು ಹದಿನೈದು ಕೊಡುತ್ತೆ.
ಹಾಂ.
ಸಿ ಎನ್ ಜಿ ಏನಾದ್ರು ಫಿಟ್ಟಿಂಗ್ ಇದೆಯಾ?
ಇಲ್ಲ, C N G only petrol.
Petrol ಅಷ್ಟೇ.
ಹಾಂ.
ಎಷ್ಟು ಸೀಟರ್ ಗಾಡಿ ಇದು?
ಇದು ಫೈವ್ ಸೀಟ್ರ್ ಅದ, ಏಟ್ ಸೀಟ್ರ್ ಮಾಡ್ಕೊಂಡಿದ್ದೀವಿ.
ಫೈವ್ ಸೀಟರ್ ಗಾಡಿ ಏಟ್ ಸೀಟರ್ ಮಾಡಿದ್ದೀರಾ?
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದ್ರೇನು, ಟೇಪ್ ಐತಿ, ಮ್ಯಾಲ್ ಕ್ಯಾರಿಯರು, ಬಂಪರು, ಮುಂದಗ ಎಲ್ ಇ ಡಿ ಲೈಟ್ ಅವ.
ಹಾಂ.
ಎಲ್ಲ ಫಿಟ್ ಮಾಡಿದ್ವಿ.
ಸಿಸ್ಟಮ್ ಇದೆಯಾ?
ಹಾಂ, ಸಿಸ್ಟಮ್ ಅದ.
ವೀಲ್ ಕ್ಯಾಪ್ ಎಲ್ಲ ಹಾಕ್ಸಿದ್ದೀರಾ?
ಹಾಂ, ವೀಲ್ ಕ್ಯಾಪ್ ಅವ, ಕ್ಯಾರಿಯರು, ಬಂಪರು, ಮುಂದೆ ಕಲರ್ ಲೈಟು.
ಹಾಂ ಹಾಂ ಯಾವುದು ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಯಾವ ಥರ ಏನಿಲ್ಲ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಇದು ಗುಲ್ಬರ್ಗ ಡಿಸ್ಟಿಕ್, ಚಿಂಚೋಳಿ ತಾಲೂಕು.
ಗುಲ್ಬರ್ಗಾದಿಂದ?
ಒಂದು ಏಯ್ಟಿ ಕಿಲೋಮೀಟರ್.
ಎಂಟು ಕಿಲೋಮೀಟರ್ ಆಗುತ್ತಾ?
ಚಿಂಚೋಳಿ ತಾಲೂಕು.
ಹಾಂ, ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಒನ್ ಟ್ವೆಂಟಿ ಹೇಳಿದೆ ರೀ, ಒನ್ ಟೆನ್ ತನಕ ಬಂದ್ರೆ ಕೂಡ ಮಾಡ್ತೀವಿ.
ಒನ್ ಟ್ವೆಂಟಿ ಹೇಳ್ತಾ ಇದ್ದೀರಾ, ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ.
ಹಾಂ.
ಒಂದು ಹೊತ್ತು ಕೊಡ್ತೀರಾ?
ಹಾಂ, ಬಂದ್ರೆ ಇನ್ನೂ ಏನೋ ಒಂದು ಇನ್ನೂ ಒಂದು ಎರಡು ಮೂರು ಸಾವಿರ ರೂಪಾಯಿ ಕಡಿಮೆ ಮಾಡ್ತೀವಿ.
ಒಂದು ಎರಡು ಮೂರು ಸಾವಿರ ಬಿಡ್ತೀರಾ?
ಹಾಂ, ಇನ್ನೂ ಬಿ ಅವ್ರಿಗೆ ಇಷ್ಟ ಆಯ್ತು ಅಂದ್ರೆ ಆಕ್ರಿ ಇನ್ನೊಂದು ಎರಡು ಮೂರು ಸಾವಿರ ಕಡಿಮೆ ಆದ್ರೂ ಕೊಡ್ತೀವಿ.
ಹಾಂ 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 ಈಗ ಒಂದು ಇಪ್ಪತ್ತು ಹೇಳ್ತಾ ಇದ್ದೀರಾ?
ಒಂದು ಇಪ್ಪತ್ತು ಹೇಳ್ತೀವಿ.
ಹ್ಞೂ.
ಅವ್ರಿಗೆ ಇಷ್ಟ ಆಯ್ತು ಅಂದ್ರೆ ಇನ್ನೊಂದು ಎರಡು ಸಾವಿರ ಮೂರು ಸಾವಿರ ಕಡಿಮೆ ಮಾಡೋಣ.
ಹ್ಞೂ, ಓಕೆ ಓಕೆ ಎರಡು ಸಾವಿರದ ಎಷ್ಟು ಮಾಡಲ್ ಇದು ಗಾಡಿ?
ಆರು.
ಆರು ಮಾಡಲು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಎಲ್ಲ ರನ್ನಿಂಗ್ ಅವ, ಇನ್ಸೂರೆನ್ಸ್, ಪೊಲ್ಯೂಷನು, ಎಫ್ ಸಿ ಎಲ್ಲ ರನ್ನಿಂಗ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್.
Thank you.